ಎಷ್ಟು ನನಗೆ ಕಷ್ಟ ಆಗ್ಬಿಟ್ಟಿತ್ತು ಅಂದರೆ ಅದಕ್ಕೆ ಸೊಲ್ಯೂಷನ್ನೇ ಇಲ್ವೇನೋ ಅನ್ನೋ ಥರ ಆಗ್ಬಿಟ್ಟಿತ್ತು. ಕಷ್ಟದಲ್ಲಿ ಕೈ ಹಿಡಿದು ನಡೆಸ್ತಾರೆ ರಾಯರು. ಅದು ಅನುಭವ ನಿಮಗೆ ಮುಂದೊಂದು ದಿನ ಖಂಡಿತವಾಗ್ಲೂ ಆಗುತ್ತೆ. How hi friends, ನಮಸ್ಕಾರ. Welcome back to my channel. ನಾನು ಪೂರ್ಣಿಮಾ. ಇವತ್ತು ಒಂದು ರಿಕ್ವೆಸ್ಟೆಡ್ ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ರಾಯರ ಭಕ್ತರು ಒಬ್ಬರು ಕಮೆಂಟ್ ಸೆಕ್ಷನಲ್ಲಿ ಒಂದು ಕ್ವೆಶನ್ ಕೇಳಿದ್ರು. ಗೊತ್ತಿರೋಷ್ಟು ಮಾಹಿತಿನ ಇವತ್ತಿನ ವಿಡಿಯೋಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ವಿಡಿಯೋನ ನೋಡೋಕೆ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಮರಿದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದ್ರೆ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಇವತ್ತು ಒಂದು ಕಮೆಂಟ್ ಬಗ್ಗೆ ನಿಮಗೆ ಹೇಳಲೇಬೇಕು. ಒಬ್ಬರು ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿದ್ರು, ಅವರು ರಾಯರ ಭಕ್ತರು. ಆ ಒಂದು ಕಮೆಂಟನ್ನು ನೋಡಿ ನನಗೂ ಸ್ವಲ್ಪ ಬೇಜಾರು ಅಂತ ಖಂಡಿತ ಅನ್ನಿಸ್ತು. ಅವ್ರಿಗೆ ತುಂಬ ಆರೋಗ್ಯ ಸಮಸ್ಯೆ ಇದೆ ಅಂತ ಕೂಡ ಹೇಳಿದ್ರು. ಏನು ಮಾಡಬೇಕು ಅಂತ ಕೇಳಿದರು. ಹಾಗಾಗಿ ಅವ್ರಿಗೋಸ್ಕರ ಇವತ್ತು ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ನನಗೆ ಗೊತ್ತಿರುವಷ್ಟು ಮಾಹಿತಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ತುಂಬ ಆರೋಗ್ಯ ಸಮಸ್ಯೆ ಇದ್ದರೆ ನೀವು ಮಾಡಬೇಕಾಗಿರುವಂಥ ಒಂದು ಕೆಲಸ ಆದರೆ, ಮೊದಲನೇದಾಗಿ ಧನ್ವಂತರಿ ಮಂತ್ರವನ್ನು ನೀವು ಪ್ರತಿನಿತ್ಯ ಪಠನೆ ಮಾಡಬೇಕಾಗತ್ತೆ. ಈ ಒಂದು ಧನ್ವಂತರಿ ಮಂತ್ರವನ್ನು ನೀವು ಪಠನೆ ಮಾಡ್ತಾ ಬಂದರೆ ನಿಮ್ಮ ಒಂದು ಆರೋಗ್ಯ ಸಮಸ್ಯೆ ಏನಿದೆ ಅದು ನಿವಾರಣೆ ಆಗುತ್ತೆ ಅಂತ ಹೇಳ್ಬೋದು. ಸಾಕಷ್ಟು ಜನ ಇದನ್ನ ಪ್ರತಿನಿತ್ಯ ಪಠನೆ ಮಾಡ್ತಾರೆ. ಈ ಒಂದು ಮಂತ್ರವನ್ನ ಯಾರು ಪ್ರತಿನಿತ್ಯ ಹೇಳ್ತಾ ಬರ್ತಾರೆ ಅವರ ಆರೋಗ್ಯದಲ್ಲಿ ಚೇತರಿಕೆ ಕಾಣುತ್ತೆ. ಸಾಕಷ್ಟು ಜನ ಹುಷಾರ್ ಕೂಡ ಆಗಿದ್ದಾರೆ. ಹಾಗಾಗಿ ಈ ಒಂದು ಮಂತ್ರದ ಬಗ್ಗೆ ಹೇಳ್ತಾ ಇದ್ದೀನಿ. ಪ್ರತಿನಿತ್ಯ ನೀವು ಈ ಒಂದು ಮಂತ್ರವನ್ನ ಹೇಳಬೇಕು. ಸಾಧ್ಯವಾದ್ರೆ ಧನ್ವಂತರಿಯ ಒಂದು ಫೋಟೋ ಸಿಗುತ್ತೆ, ಅದನ್ನ ತಗೊಂಬಂದು ನಿಮ್ಮ ಮನೆಯಲ್ಲಿ ಇಟ್ಟು ಪ್ರತಿನಿತ್ಯ ಪೂಜೆ ಮಾಡಿ ಮಂತ್ರವನ್ನ ಹೇಳಿ. ನಿಜಕ್ಕೂ ನಿಮ್ಮ ಆರೋಗ್ಯದ ಸಮಸ್ಯೆ ಎಂಥದ್ದೇ ಇರಲಿ ಖಂಡಿತವಾಗ್ಲೂ ಹುಷಾರಾಗುತ್ತೆ. ಹಾಗಾಗಿ ಇವತ್ತಿನ ವಿಡಿಯೋಲಿ ಶೇರ್ ಮಾಡ್ಕೊಳ್ತಿದ್ದೀನಿ. ಈ ಒಂದು ಮಂತ್ರ ಯಾವುದು ಅಂತ ನಾನು ವಿಡಿಯೋ ಎಡ್ಡಲ್ಲಿ ಹಾಕಿರ್ತೀನಿ, ಅದ್ರ ಬಗ್ಗೆ ಕೂಡ ನಿಮಗೆ ಇನ್ನಷ್ಟು ಮಾಹಿತಿನ ತಿಳಿಸ್ತೀನಿ. ಇದರ ಬಗ್ಗೆ ನಾನು ಡೀಟೇಲ್ ವಿಡಿಯೋನ Creations by Poorvi YouTube ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಅದರ ಲಿಂಕ್ನ ಬೇಕಾದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಒಮ್ಮೆ ಚೆಕ್ ಮಾಡಿ ಅದ್ರ ಬಗ್ಗೆ ತಿಳ್ಕೊಂಡು ನೀವು ಪ್ರತಿನಿತ್ಯ ಹೇಳ್ತಾ ಬನ್ನಿ, ತುಂಬಾನೇ ಒಳ್ಳೇದಾಗತ್ತೆ. ಇನ್ನೊಂದು, ರಾಯರ ಭಕ್ತರು ಅಂತ ಹೇಳಿದ್ರು. ತುಂಬ ಭಕ್ತಿಯಿಂದ ರಾಯರನ್ನ ಪೂಜೆ ಮಾಡ್ತಾ ಇದ್ದೀನಿ, ವ್ರತಗಳನ್ನು ಆಚರಣೆ ಮಾಡಿದೆ, ಆದ್ರೂ ನನಗೆ ಆರೋಗ್ಯದಲ್ಲಿ ಚೇತರಿಕೆ ಕಾಣ್ತಾ ಇಲ್ಲ ಅಂತ ಹೇಳಿದ್ರು. ಖಂಡಿತ ರಾಯರ ಅನುಗ್ರಹದಿಂದ ಹುಷಾರಾಗೇ ಆಗುತ್ತೆ. ರಾಯರ ಮೃತಿಕೆ ಬಗ್ಗೆ ನೀವು ಕೇಳೇ ಇರ್ತೀರ. ಅದನ್ನ ಮಂತ್ರಾಲಯದಿಂದ ನೀವು ತಗೊಂಡ್ಬರ್ಬೇಕಾಗತ್ತೆ. ನಿಮ್ಗೆ ಸಾಧ್ಯವಾದ್ರೆ ಮಂತ್ರಾಲಯಕ್ಕೆ ಹೋದಾಗ ಮೃತಿಕೆಯನ್ನ ತಗೊಂಡು ಬನ್ನಿ. ಇಲ್ಲಾಂದ್ರೆ ಯಾರು ಹೋಗ್ತಾ ಇದ್ದಾರೆ ಅಂದ್ರೆ ಅವ್ರಿಗಾರು ಹೇಳಿ ಅವರಿಂದ ಕೂಡ ನೀವು ತರಿಸ್ಕೋಬೋದು. ಮನೆಯಲ್ಲಿ ಯಾರು ಮೃತಿಕೆಯನ್ನ ಇಟ್ಕೊಂಡಿರ್ತಾರೆ ಅವ್ರಿಗೆ ಗೊತ್ತಿದ್ದೇ ಇರುತ್ತೆ ಮೃತಿಕೆ ಶಕ್ತಿ ಅಂತದ್ದು. ಮನೇಲೇ ಇರುವಂತಹ ಪ್ರತಿಯೊಂದು ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಅದರಲ್ಲೂ ಆರೋಗ್ಯ ಸಮಸ್ಯೆ, ಯಾರಿಗಾರು ಆರೋಗ್ಯ ಸಮಸ್ಯೆ ಇದ್ರೆ ತಪ್ಪದೇ ಅವರು ಪ್ರತಿನಿತ್ಯ ಚಿಟಿಕೆಯಷ್ಟು ಮೃತಿಕೆನ ಪ್ರತಿನಿತ್ಯ ತಗೊಬೇಕಾಗತ್ತೆ. ತುಂಬಾ ಮಡಿಯಿಂದ ಮೃತಿಕೆನ ಇಟ್ಕೋಬೇಕು, ಪ್ರತಿನಿತ್ಯ ಅದನ್ನ ಸೇವನೆ ಮಾಡ್ತಾ ಬರಬೇಕು. ಹೇಗೆ ಅಂದ್ರೆ, ನೀವು ಸ್ನಾನ ಮಾಡ್ಕೊಂಡ್ ಬರ್ತೀರಾ, ಪೂಜೆ ಮಾಡಿ ಮಂತ್ರಗಳನ್ನ ಹೇಳ್ಕೊಳ್ಳಿ. ಪೂಜೆ ಎಲ್ಲ ಮುಗಿದ್ಮೇಲೆ ಒಂದು ಚಿಟಿಕೆಯಷ್ಟು ಮೃತಿಕೆನ ಬಾಯಿಗೆ ಹಾಕೋಬೇಕಾಗತ್ತೆ. ಇದನ್ನ ನೀವು ಮಾಡೋದ್ರಿಂದ ಆರೋಗ್ಯ ಸಮಸ್ಯೆ ಸುಧಾರಣೆ ಆಗ್ತಾ ಬರುತ್ತೆ. ನೀವೇನಾದ್ರೂ ಟ್ರೀಟ್ಮೆಂಟ್ ತಗೊಳ್ತಾ ಇದ್ರೆ, ಮೆಡಿಸನ್ ಏನಾದ್ರೂ ತಗೊಳ್ತಾ ಇದ್ರೆ ಅದನ್ನು ತಗೊಳ್ಳಿ, ಅದ್ರ ಜೊತೆಗೆ ಮೃತಿಕೆಯನ್ನ ಕೂಡ ತಗೊಳ್ಳಿ. ರಾಯರ ಮೃತಿಕೆ ತುಂಬಾನೇ ಒಳ್ಳೇದು, ಮನೇಲಿ ಇಟ್ಕೊಳ್ಳಿ, ನಿಜವಾಗ್ಲೂ ತುಂಬಾನೇ ಒಳ್ಳೇದಾಗತ್ತೆ. ಅಂದ್ರೆ ತುಂಬಾ ಮಡಿ ಇರ್ಬೇಕು, ಅಂಥವ್ರು ಮಾತ್ರ ಮೃತಿಕೆಯನ್ನ ಇಟ್ಕೋಬೇಕಾಗತ್ತೆ. ಹಾಗೇನೆ ಮಂತ್ರಾಕ್ಷತೆಗೆ ಎಷ್ಟು ಶಕ್ತಿ ಇದೆ ನಿಮ್ಗೆ ಗೊತ್ತಿದೆ. ಮಂತ್ರಾಕ್ಷತೆನೂ ಅಷ್ಟೇ, ಅದನ್ನ ಕೂಡ ನೀವು ಪ್ರತಿನಿತ್ಯ ತಲೆ ಮೇಲೆ ಹಾಕೊಳ್ಳೋದಾಗಿರ್ಬೋದು. ಒಂದೆರಡು ಅಕ್ಷತೆನ ಬಾಯಿಗೆ ಹಾಕೊಳ್ಳಿ, ತುಂಬಾನೇ ಆರೋಗ್ಯ ಸಮಸ್ಯೆ ಇದ್ರೂನು ಕೂಡ ಅದಕ್ಕೂ ಕೂಡ ಪರಿಹಾರ ಆಗುತ್ತೆ. ಇದ್ರ ಬಗ್ಗೆ ನಾನು ಹೇಳ್ಬೇಕು ಅಂತ ಅಂದ್ರೆ, ನನಗೂ ಕೂಡ ಆ, ಹುಷಾರಿರ್ಲಿಲ್ಲ. ಆವಾಗ ನಾನು ಮಂತ್ರಾಲಯದಿಂದ ಮೃತಿಕೆಯನ್ನ ತಗೊಂಬಂದು ಪ್ರತಿನಿತ್ಯ ಸ್ನಾನ ಮಾಡ್ಕೊಂಬಂದು ಪೂಜೆ ಮಾಡಿ ಅದನ್ನ ಒಂದು ಚಿಟಿಕೆಯಷ್ಟು ನಾನು ಡೈಲಿ ತಗೊಳ್ತಾ ಬಂದೆ. ಇದರಿಂದನೂ ಕೂಡ ನಿಮ್ಗೆ ಖಂಡಿತ ಹುಷಾರಾಗುತ್ತೆ. ಮೃತಿಕೆ ಬಗ್ಗೆ ನೀವು ಕೇಳೇ ಇರ್ತೀರಾ, ಮೃತಿಕೆ ಒಂದು ದಿವ್ಯ ಔಷಧಿ ಇದ್ದಂಗೆ. ರಾಯರ ಭಕ್ತರು ಪ್ರತಿನಿತ್ಯ ರಾಯರನ್ನ ಭಕ್ತಿಯಿಂದ ಪೂಜೆ ಮಾಡ್ತಾ ಇರ್ತೀರಾ. ನೀವು ಪೂಜೆ ಮಾಡುವಾಗ ರಾಯರ ಅಷ್ಟಾಕ್ಷರ ಮಂತ್ರವನ್ನ ಪ್ರತಿನಿತ್ಯ ಹೇಳ್ಕೊಳ್ಳಿ. ನೂರ ಎಂಟು ಬಾರಿ ಈ ಒಂದು ಸರ್ವಸಿದ್ಧಿ ಮಂತ್ರವನ್ನ ನೀವು ಹೇಳಿದ್ರೆ ಎಂಥದ್ದೇ ಒಂದು ಆರೋಗ್ಯ ಸಮಸ್ಯೆ ಇದ್ರೂ ಅದಕ್ಕೆ ಖಂಡಿತವಾಗ್ಲೂ ಪರಿಹಾರ ಸಿಕ್ಕುತ್ತೆ. ಶ್ರೀ ರಾಘವೇಂದ್ರಾಯ ನಮಃ ಅನ್ನುವಂಥ ಒಂದು ಅಷ್ಟಾಕ್ಷರ ಮಂತ್ರ ಅಥವಾ ಇದಕ್ಕೆ ಸರ್ವಸಿದ್ಧಿ ಮಂತ್ರ ಅಂತ ಕೂಡ ಕರೆಯೋದುಂಟು. ಈ ಒಂದು ಮಂತ್ರವನ್ನ ಹೇಳ್ತಾ ಬನ್ನಿ, ಪ್ರತಿನಿತ್ಯ ಹೇಳಿ, ಖಂಡಿತವಾಗ್ಲೂ ನಿಮ್ಮ ಆರೋಗ್ಯ ಸಮಸ್ಯೆ ಏನಿದೆ ನಿವಾರಣೆ ಆಗುತ್ತೆ. ಈ ಒಂದು ಅಷ್ಟಾಕ್ಷರ ಮಂತ್ರವನ್ನ ಆರೋಗ್ಯ ಸಮಸ್ಯೆಗೆ ಅಂತ ಅಲ್ಲ, ಯಾವುದೇ ಒಂದು ಕಷ್ಟ ಬಂದಾಗ್ಲೂ ಹೇಳ್ಕೋಬೋದು. ನಿಮ್ಮ ಇಷ್ಟಾರ್ಥ ನೆರವೇರ್ಬೇಕು ಅನ್ನೋದಾದ್ರೂ ಪ್ರತಿನಿತ್ಯ ಹೇಳ್ತಾ ಬನ್ನಿ, ತುಂಬಾನೇ ಒಳ್ಳೇದಾಗುತ್ತೆ. ನೂರ ಎಂಟು ಸಲ ಈ ಒಂದು ಮಂತ್ರವನ್ನ ನೀವು ಪಠಿಸ್ತಾ ಬನ್ನಿ, ನಿಜಕ್ಕೂ ಒಳ್ಳೇದಾಗೇ ಆಗುತ್ತೆ. ಇದನ್ನ ನಾನು ಕೂಡ ಮಾಡ್ತೀನಿ, ಹಾಗಾಗಿ ನಿಮ್ ಜೊತೆ ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸಾಧ್ಯವಾದಷ್ಟು ನೀವು ರಾಯರ ಮಠಕ್ಕೆ ಹೋಗ್ತಾನೆ ಇರಿ, ರಾಯರಿಗೆ ಹೆಚ್ಚು ಹೆಚ್ಚಾಗಿ ಸೇವೆ ಮಾಡ್ತಾ ಬನ್ನಿ. ರಾಯರ ಅನುಗ್ರಹದಿಂದ ನಿಮ್ಮ ಆರೋಗ್ಯ ಸಮಸ್ಯೆ ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ನನಗೆ ಒಬ್ರು ವೀಣಾ ಅಂತ ಫ್ರೆಂಡ್ ಇದ್ರು, ಅವರು ಕೂಡ ಯೂಟ್ಯೂಬರ್.
ಕೆಲವರು ನಾನು ವಿಡಿಯೋಲ್ಲಿ ಹೇಳಿದ್ದೆ, ಅವ್ರನ್ನ ವೀಣಾ ಜೋಶಿ ಅನ್ಕೊಂಡ್ಬಿಟ್ಟಿದ್ದಾರೆ. ಅವರು ವೀಣಾ ಜೋಶಿ ಅಲ್ಲ, ಇವರು ನನ್ನ ಫ್ರೆಂಡು ವೀಣಾ ಅಂತ. ಅವರು ಅವರು ಕೂಡ ಯೂಟ್ಯೂಬರೇ. ಅವರು ಯೋಗ ಬಗ್ಗೆ ವಿಡಿಯೋಸ್ ಮಾಡ್ತಾಯಿದ್ರು. ಅವ್ರ ಬಗ್ಗೆ ಇವತ್ತು ನಾನು ಹೇಳ್ತಾ ಇದ್ದೀನಿ. ನನಗೆ ಆರೋಗ್ಯ ಸಮಸ್ಯೆ ಇದ್ದಾಗ ಅವರು ಒಂದು ಸೊಲ್ಯೂಷನ್ ಹೇಳಿದ್ರು. ಅವರು ಕೂಡ ರಾಯರ ಭಕ್ತರು. ಅವರು ನನಗೆ ನನಗೆ ಹೇಳಿದ ಹಾಗೆ ನಾನು ಮಾಡಿದೆ. ನಿಜವಾಗ್ಲೂ ಅವರು ಹೇಳಿದ್ದು ನಲವತ್ತೆಂಟು ದಿನದ ವ್ರತ. ಆ ಒಂದು ವ್ರತ ಮಾಡಿ ನಿಜವಾಗ್ಲೂ ನನ್ನ ಜೀವನದಲ್ಲಿ ಪವಾಡನೇ ಆಗೋಯ್ತು. ಅಷ್ಟು ಮಹಿಮೆ ನಡೆಯುತ್ತೆ ಈ ಒಂದು ನಲವತ್ತೆಂಟು ದಿನದ ವ್ರತ. ಪ್ರತಿಯೊಂದು ವ್ರತಕ್ಕೂ ತನ್ನದೇ ಆದಂಥ ಒಂದು ಆ ಶಕ್ತಿ ಇದ್ದೇ ಇರುತ್ತೆ. ಅಂದರೆ ಏಳು ವಾರದ್ದೇ ಆಗಿರ್ಬೋದು, ಐದು ವಾರದ್ದು, ಒಂಬತ್ತು ವಾರದ್ದು, ತುಂಬಾನೇ ಒಂದು ಪವರ್ಫುಲ್ ಅನ್ನೋದಾದರೆ ನಲವತ್ತೆಂಟು ದಿನ. ಅದು ಒಂದು ಮಂಡಲದ ಥರ ಅಂತ ಹೇಳ್ತಾರೆ. ಹಾಗಾಗಿ ನಲವತ್ತೆಂಟು ದಿನದ ಒಂದು ವ್ರತ ಏನಿದೆ ತುಂಬಾನೇ ಪವರ್ಫುಲ್. ನನಗೆ ಆ ಸಮಸ್ಯೆಗೆ ಪರಿಹಾರ ಸಿಕ್ಕಿದ್ದು ಅಂದರೆ ಅದು ನಲವತ್ತೆಂಟು ದಿನದ ವ್ರತದಿಂದ ಅಂತಲೇ ಹೇಳ್ಬೋದು. ಆ ಒಂದು ವ್ರತವನ್ನು ನಾನು ಮಾಡಿ ನನಗೆ ನಿಜವಾಗ್ಲೂ ತುಂಬ ಒಳ್ಳೇದಾಯಿತು, ಪವಾಡನೇ ನಡೀತು ಅಂತಲೇ ಹೇಳ್ಬೋದು. ಯಾಕೆಂದರೆ ಎಷ್ಟು ನನಗೆ ಕಷ್ಟ ಆಗ್ಬಿಟ್ಟಿತ್ತು ಅಂದರೆ ಅದಕ್ಕೆ ಸೊಲ್ಯೂಷನ್ನೇ ಇಲ್ವೇನೋ ಅನ್ನೋ ಥರ ಆಗ್ಬಿಟ್ಟಿತ್ತು. ನಾನು ಯಾವಾಗ ಈ ಒಂದು ನಲವತ್ತೆಂಟು ದಿನದ ವ್ರತ ಮಾಡಿದೆ, ಆ ಒಂದು ವ್ರತ ಮಾಡಿದ್ಮೇಲೆ ನನಗೆ ಅದಕ್ಕೆ ಸೊಲ್ಯೂಷನ್ ಅನ್ನೋದು ಸಿಕ್ತು. ರಾಯರ ಮೇಲೆ ನಂಬಿಕೆ ಇತ್ತು. ಆ ಒಂದು ನಂಬಿಕೆ ಇಟ್ಟು ನಾನು ಏನು ಈ ಒಂದು ವ್ರತ ಮಾಡ್ತಾ ಬಂದೆ, ನನಗೆ ನಲವತ್ತೆಂಟು ದಿನ ವ್ರತ ಮುಗಿದ್ಮೇಲೆ ಅದಕ್ಕೊಂದು ಸೊಲ್ಯೂಷನ್ ಖಂಡಿತವಾಗ್ಲೂ ಸಿಕ್ತು. ತುಂಬ ಜನ ನಲವತ್ತೆಂಟು ದಿನದ ವ್ರತವನ್ನ ಮಾಡಿ ಅವರ ಒಂದು ಕೋರಿಕೆಗಳನ್ನ ನೆರವೇರಿಸಿಕೊಂಡಿದ್ದಾರೆ. ಈ ಒಂದು ನಲವತ್ತೆಂಟು ದಿನದ ವ್ರತದ ಬಗ್ಗೆ ವಿಡಿಯೋ ಕೂಡ ಮಾಡಿದ್ದೀನಿ. ಸಾಧ್ಯವಾದರೆ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಇವಾಗ ನಾನು ತುಂಬ ಸಿಂಪಲ್ ಆಗಿ ಈ ಒಂದು ನಲವತ್ತೆಂಟು ದಿನದ ವ್ರತವನ್ನ ಹೇಗೆ ಮಾಡೋದು ಅಂತ ಹೇಳ್ಬಿಡ್ತೀನಿ. ಪ್ರತಿನಿತ್ಯ ನೀವು ರಾಯರಿಗೆ ಪೂಜೆಯನ್ನ ಮಾಡ್ತೀರಾ ಅಲ್ವಾ, ಅದೇ ರೀತಿ ಪೂಜೆಯನ್ನ ಮಾಡೋದು. ಇದು ತುಂಬಾ ಸರಳವಾದಂತಹ ಒಂದು ಪೂಜಾ ವಿಧಾನ. ಇದನ್ನ ನೀವು ಮಾಡಿದ್ರಿ ಅಂದ್ರೆ ಎಂಥದ್ದೇ ಒಂದು ಕೋರಿಕೆ ಇರಲಿ ನೆರವೇರುತ್ತೆ. ಆರೋಗ್ಯ ಸಮಸ್ಯೆ ಇರಲಿ ಅಥವಾ ಬೇರೆ ಏನಾದರೂ ನೀವು ಅನ್ಕೊಂಡಿರ್ತೀರ ಅಲ್ವಾ, ಅದೆಲ್ಲ ನೆರವೇರ್ಬೇಕು ಅಂದ್ರೆ ಈ ತರ ನೀವು ಮಾಡ್ಬೇಕಾಗತ್ತೆ. ನನ್ನ ಫ್ರೆಂಡ್ ಹೇಳಿದ್ದು ಇಷ್ಟೇನೆ, ಪ್ರತಿನಿತ್ಯ ನೀವು ರಾಯರಿಗೆ ಪೂಜೆ ಮಾಡ್ತೀರಾ ಅಲ್ವಾ, ಅದೇ ರೀತಿ ಪೂಜೆ ಮಾಡಿ. ಗುರುವಾರದಿಂದ ಈ ಒಂದು ವ್ರತವನ್ನ ನಾವು ಮಾಡಬೇಕಾಗತ್ತೆ. ರಾಯರ ವಾರ ಅಂದ್ರೆ ಗುರುವಾರನೇ ಅಲ್ವಾ, ಗುರುವಾರದಿಂದ ನೀವು ವ್ರತವನ್ನ ಪ್ರಾರಂಭ ಮಾಡಿ. ನಮ್ಮ ಯಥಾಶಕ್ತಿ ನಾವು ಪೂಜೆ ಮಾಡ್ಬೋದು. ರಾಯರಿಗೆ ಬೇಕಾಗಿರೋದು ಆಡಂಬರದ ಪೂಜೆ ಅಲ್ಲ. ಒಂದು ಭಕ್ತಿಯಿಂದ ಕೈ ಮುಗಿದ್ರೂ, ಒಂದು ಮಂತ್ರ ಹೇಳಿದ್ರು, ಒಂದು ತುಳಸಿ ದಳವನ್ನು ಹಾಕಿದ್ರು ಅವರು ಅದಕ್ಕೆ ಅನುಗ್ರಹವನ್ನ ತೋರ್ತಾರೆ. ಹಾಗೆ ನಾವು ನಮ್ಮ ಯಥಾಶಕ್ತಿ ಪೂಜೆ ಮಾಡಿದ್ರು ಅದಕ್ಕೆ ರಾಯರ ಅನುಗ್ರಹ ಸಿಕ್ಕೇ ಸಿಗುತ್ತೆ. ನಾವು ಈ ಒಂದು ನಲವತ್ತೆಂಟು ದಿನದ ವ್ರತವನ್ನ ಮಾಡ್ತಾ ಇದ್ದೀವಿ ಅನ್ನೋದಾದ್ರೆ ಮೊದಲಿಗೆ ಗುರುವಾರನೇ ಈ ಒಂದು ವ್ರತವನ್ನ ಆಚರಣೆ ಮಾಡಬೇಕಾಗತ್ತೆ.
ಪ್ರತಿದಿನ ರಾಯರಿಗೆ ತುಪ್ಪದ ದೀಪವನ್ನ ಹಚ್ತಾ ಬರಬೇಕು. ತುಪ್ಪದ ದೀಪ ಎಷ್ಟು ಪವರ್ಫುಲ್ ಅಂದ್ರೆ ನಿಮ್ಮ ಮನೆಯಲ್ಲಿರುವಂತಹ ಪ್ರತಿಯೊಂದು ಕಷ್ಟಗಳನ್ನ ನಿವಾರಣೆ ಮಾಡುತ್ತೆ. ಹಾಗಾಗಿ ಪ್ರತಿ ದಿನ ನೀವು ತುಪ್ಪದ ದೀಪವನ್ನ ಹಚ್ಚಬೇಕಾಗತ್ತೆ. ಅಂದ್ರೆ ಈ ಒಂದು ನಲವತ್ತೆಂಟು ದಿನ ನೀವು ಏನು ಸಂಕಲ್ಪ ಮಾಡ್ಕೊಂತೀರ ಅಲ್ವಾ, ವ್ರತ ಮಾಡ್ತೀನಿ ಅಂತ, ಆವಾಗ ನೀವು ಪ್ರತಿನಿತ್ಯ ತುಪ್ಪದ ದೀಪವನ್ನ ಹಚ್ಚಬೇಕಾಗತ್ತೆ. ನಲವತ್ತೆಂಟು ದಿನದ ವ್ರತವನ್ನ ಗುರುವಾರದಿಂದ ಪ್ರಾರಂಭ ಮಾಡ್ಬೇಕು ಅಂತ ಹೇಳ್ದೆ. ನಿಮ್ಮ ಮನೇಲಿ ಫೋಟೋ ಅಥವಾ ವಿಗ್ರಹ ಇದ್ರೆ ಅದನ್ನ ಇಟ್ಟು ನೀವು ಪ್ರತಿನಿತ್ಯ ನೀವು ಯಾವ ತರ ಪೂಜೆ ಮಾಡ್ತೀರೋ ಆ ರೀತಿ ಪೂಜೆ ಮಾಡಿ. ಅಂದ್ರೆ ಆ, ತುಳಸಿ ಹಾಕ್ಲೇಬೇಕು, ಹಾಗೆ ಹಳದಿ ಬಣ್ಣದ ಹೂಗಳು, ಸೇವಂತಿಗೆ ಅಥವಾ ನಿಮ್ಮ ಯಥಾಶಕ್ತಿ ಯಾವ ಹೂನಾರು ಹಾಕಿ. ಮಲ್ಲಿಗೆ ಇದ್ರೆ ಮಲ್ಲಿಗೆ ಹಾಕ್ಬೋದು, ಸೇವಂತಿಗೆ ಇದ್ರೆ ಸೇವಂತಿಗೆನೆ ಹಾಕ್ಬೋದು. ಆದ್ರೆ ತುಳಸಿ ಇದ್ರೆ ತುಳಸಿಯನ್ನ ಇಟ್ಟು ನೀವು ಪೂಜೆಯನ್ನ ಮಾಡ್ಬೇಕಾಗತ್ತೆ. ನಿಮ್ಮ ಮನೇಲಿ ವಿಗ್ರಹ ಇದ್ರೆ ವಿಗ್ರಹನೇ ಇಡಿ, ಇಲ್ಲ ಅಂದ್ರೆ ರಾಯರ ಫೋಟೋ ಇದ್ರೂನು ಫೋಟೋ ಇಟ್ಬಿಟ್ಟು ನೀವು ಪೂಜೆ ಮಾಡಿ. ತಪ್ಪದೆ ರಾಯರಿಗೆ ತುಪ್ಪದ ದೀಪವನ್ನ ಹಚ್ಚಬೇಕು. ಈ ಒಂದು ತುಪ್ಪದ ದೀಪವನ್ನ ನೀವು ನಲವತ್ತೆಂಟು ದಿನ ಹಚ್ಚಿ ನೂರ ಎಂಟು ಬಾರಿ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳಿ ನೂರ ಎಂಟು ಬಾರಿ ನೀವು ಹೇಳಲೇಬೇಕು ಇದನ್ನ. ಇದಿಷ್ಟು ಮಾಡಿದ್ರೆ ನಿಮ್ಮ ಇಷ್ಟಾರ್ಥ ಖಂಡಿತವಾಗ್ಲೂ ನೆರವೇರುತ್ತೆ. ನಲವತ್ತೆಂಟು ದಿನದ ವ್ರತದ ಬಗ್ಗೆ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ನೀವು ಅದನ್ನ ಒಂದ್ಸಲ ನೋಡಿ, ಅಂದ್ರೆ ನಿಮ್ಗೆ ಗೊತ್ತಾಗುತ್ತೆ ಯಾವ ರೀತಿ ಮಾಡೋದು ಅಂತ. ನಲವತ್ತೆಂಟು ದಿನದ ವ್ರತ ಎಷ್ಟು ಪವರ್ಫುಲ್ ಅಂದ್ರೆ ನಾನು ಕೂಡ ಅನ್ಕೊಂಡಿರ್ಲಿಲ್ಲ. ರಾಯರಿದ್ದಾರೆ ಅಂತ ನಂಬಿ ನಾನು ಅಷ್ಟು ಭಕ್ತಿಯಿಂದ ಪೂಜೆ ಮಾಡಿದೆ. ಅದಕ್ಕೆ ನನಗೆ ಅನುಗ್ರಹ ಕೂಡ ಸಿಕ್ತು. ಇಬ್ರು ಒಳ್ಳೆ ಡಾಕ್ಟರ್ಸ್ಗಳು ಸಿಕ್ಕಿ ನನಗೆ ಟ್ರೀಟ್ಮೆಂಟ್ ಕೂಡ ಆಯಿತು, ನನಗೆ ತುಂಬಾನೇ ಒಳ್ಳೇದಾಯ್ತು. ಹಾಗಾಗಿ ಹೇಳ್ತಾ ಇದ್ದೀನಿ, ನಿಮಗೆ ಒಂದು ಪರಿಹಾರ ಅನ್ನೋದು ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಯಾವುದೋ ರೂಪದಲ್ಲಿ ಸಿಕ್ಕೇ ಸಿಗುತ್ತೆ. ಯಾರೋ ಒಬ್ರು ಬಂದು ನಿಮ್ಗೆ ಸಹಾಯ ಮಾಡ್ತಾರೆ, ಅದಂತೂ ಖಂಡಿತ ನಿಜ. ಯಾಕೆಂದ್ರೆ ಮಹಿಮೆಗಳೇ ನಡೀತಾ ಹೋಗುತ್ತೆ. ರಾಯರ ಫೋಟೋ ಅಥವಾ ವಿಗ್ರಹ ನಿಮ್ಮ ಮನೇಲಿ ಇಟ್ಟು ಪೂಜೆ ಮಾಡ್ತಾ ಇದ್ದೀರಾ ಅಂದ್ರೆ ರಾಯರು ನಿಮ್ಮ ಮನೇಲಿ ಬಂದಿದ್ದಾರೆ, ನಿಮ್ಮ ಆ ನಿಮ್ಮಿಂದ ಒಂದು ಪೂಜೆ ಮಾಡಿಸ್ಕೊಳ್ತಾ ಇದ್ದಾರೆ ಅಂದ್ರೆ ನಿಜವಾಗ್ಲೂ ಅದಕ್ಕೆ ರಾಯರ ಒಂದು ಅನುಗ್ರಹ ಇದ್ದೇ ಇರುತ್ತೆ. ಯಾಕೆಂದ್ರೆ ರಾಯರನ್ನ ಪೂಜೆ ಮಾಡ್ಬೇಕು ಅಂದ್ರೂನು ಆ ನಮ್ಗೆ ಅನುಗ್ರಹ ಇದ್ರೆ ಮಾತ್ರ ನಾವು ಮಠಕ್ಕೆ ಹೋಗ್ತೀವಿ ಅಂದ್ರೂ ಅವರ ಅನುಗ್ರಹ ಇದ್ರೆ ಮಾತ್ರ ನಮ್ಗೆ ಹೋಗಲು ಸಾಧ್ಯ. ಹಾಗಾಗಿ ನಾವು ರಾಯರನ್ನ ಪೂಜೆ ಮಾಡ್ತಾ ಇದ್ದೀವಿ ಅಂದ್ರೆ ಅದು ನಮ್ಮ ಒಂದು ಭಾಗ್ಯ. ಪೂರ್ವಜನ್ಮದ ಪುಣ್ಯ ಇದ್ರೆ ಮಾತ್ರ ಇವೆಲ್ಲ ಸಾಧ್ಯವಾಗುತ್ತೆ ಅಂತಾನೆ ಹೇಳ್ತೀನಿ. ರಾಯರ ಅನುಗ್ರಹ ಅನ್ನೋದು ಅಷ್ಟು ಸಿಗುತ್ತೆ. ನೀವು ರಾಯರ ಫೋಟೋ ಅಥವಾ ವಿಗ್ರಹ ಮನೇಲಿ ಇಟ್ಟು ಪೂಜೆ ಮಾಡ್ತಾ ಇದ್ದೀರಾ ಅಂದ್ರೆ ಅವರು ಸದಾ ನಿಮ್ಮನ್ನ ಕಾಪಾಡೇ ಕಾಪಾಡ್ತಾರೆ. ಇವತ್ತೇನೋ ತುಂಬಾ ಕಷ್ಟ ಬಂದಿದೆ ಅಂತ ಅಂತ ನೀವು ಯೋಚನೆ ಮಾಡಬೇಡಿ, ಮುಂದೆ ನಿಮ್ಗೆ ಒಳ್ಳೇದ್ ಖಂಡಿತ ಆಗೇ ಆಗುತ್ತೆ. ಕಷ್ಟದಲ್ಲಿ ಕೈ ಹಿಡಿದು ನಡೆಸ್ತಾರೆ ರಾಯರು. ನೀವು ಆ, ರಾಯರನ್ನ ಪೂಜೆ ಮಾಡ್ತಾ ಇದ್ದೀರಾ ಅಂದ್ರೆ ರಾಯರು ನಿಮ್ಮನ್ನ ಎಂದಿಗೂ ಕೈ ಬಿಡೋದಿಲ್ಲ. ಒಂದಲ್ಲ ಒಂದು ರೀತಿ ಪರಿಹಾರನ ಅವರು ಸೂಚಿಸ್ತಾರೆ. ಸ್ವಪ್ನದಲ್ಲೇ ಆಗಿರ್ಬೋದು ಅಥವಾ ಬೇರೆ ಯಾವುದೋ ಒಂದು ರೂಪದಲ್ಲಿ, ಯಾರ್ದಾರೋ ರೂಪದಲ್ಲಾದ್ರೂ ಬಂದು ಅವರು ನಿಮ್ಗೆ ಸೊಲ್ಯೂಷನ್ ಕೊಡ್ತಾರೆ. ಅದು ನಿಮ್ಗೆ ಗೊತ್ತಾಗೋದಿಲ್ಲ ಅಷ್ಟೇನೆ. ಆದ್ರೆ ಅದು ಅನುಭವ ನಿಮಗೆ ಮುಂದೊಂದು ದಿನ ಖಂಡಿತವಾಗ್ಲೂ ಆಗುತ್ತೆ. ಹೌದು, ಯಾರೋ ಒಬ್ರು ಈ ಥರ ಬಂದಿದ್ರು, ನಮಗೆ ಸಹಾಯ ಮಾಡಿದ್ರು ಅಂತ ನೀವು ಅಂದ್ಕೊಳ್ತೀರಾ ಅಲ್ಲ, ಆವಾಗ ನಿಮಗೆ ಅದರ ಅನುಭವ ಆಗುತ್ತೆ. ನನಗೂ ಸಾಕಷ್ಟು ಬಾರಿ ಈ ಥರ ಆಗಿದೆ. ಯಾವುದೋ ರೂಪದಲ್ಲಿ ಬಂದು ನನಗೆ ಸಾಕಷ್ಟು ಸಹಾಯ ಕೂಡ ಆಗಿದೆ. ಇದೆಲ್ಲ ರಾಯರ ಅನುಗ್ರಹ ಅಂತಲೇ ಹೇಳ್ತೀನಿ. ಪ್ರತಿನಿತ್ಯ ಸಾಧ್ಯವಾದರೆ ರಾಯರ ಮಠಕ್ಕೆ ಹೋಗಿ ಬನ್ನಿ. ನಿಮ್ಗೆ ಆಗ್ತಾ ಇಲ್ಲ ಅಂದರೆ ಗುರುವಾರನಾದರೂ ನೀವು ರಾಯರ ಮಠಕ್ಕೆ ಹೋಗಿ ನಿಮ್ಮ ಯಥಾಶಕ್ತಿ ಪ್ರದಕ್ಷಿಣೆ ಹಾಕಿ ತುಪ್ಪದ ದೀಪವನ್ನು ಬೆಳಗಿ ಬನ್ನಿ. ಇದಿಷ್ಟು ಮಾಡಿದ್ರೂ ಖಂಡಿತವಾಗ್ಲೂ ನಿಮ್ಮ ಆರೋಗ್ಯ ಸಮಸ್ಯೆ ಸುಧಾರಣೆ ಆಗುತ್ತೆ. ಹಾಗೆಯೇ ನಾನು ಹೇಳಿದೆ ಧನ್ವಂತರಿ ಮಂತ್ರವನ್ನು ಹೇಳಿ ಅಂತ. ರಾಯರು ನಿಮ್ಮ ಇಷ್ಟ ಗುರುಗಳು, ಅವರ ಅವರನ್ನ ಭಕ್ತಿಯಿಂದ ಪೂಜೆ ಮಾಡಿ, ಅದರ ಜೊತೆಗೆ ಧನ್ವಂತರಿ ದೇವರ ಒಂದು ಮಂತ್ರವನ್ನು ಪ್ರತಿನಿತ್ಯ ಪಠನೆ ಮಾಡ್ತಾ ಬನ್ನಿ. ನಿಜವಾಗ್ಲೂ ಜೀವನದಲ್ಲಿ ಮಹಿಮೆನೆ ಖಂಡಿತ ನಡೆಯುತ್ತೆ, ಆರೋಗ್ಯದಲ್ಲಿ ಸುಧಾರಣೆ ಆಗ್ತಾ ಬರುತ್ತೆ.
ಧನ್ವಂತರಿ ಮಂತ್ರ ಯಾವುದು ಅಂತ ಇವಾಗ ಸ್ಕ್ರೀನ್ ಮೇಲೆ ಕೂಡ ಹಾಕ್ತಾ ಇದ್ದೀನಿ, ಒಂದಷ್ಟು ಮಾಹಿತಿನ ಕೂಡ ಇವಾಗ ತಿಳಿಸ್ತೀನಿ. ಹಿಂದೂ ಸಂಪ್ರದಾಯದಲ್ಲಿ ವಿಷ್ಣುವಿನ ಅವತಾರ ಅದು ಧನ್ವಂತರಿ ಅಂತ ಹೇಳ್ಬೋದು. ಆಯುರ್ವೇದದ ದೇವತೆ ಅಂತ ಕೂಡ ಕರೀತಾರೆ. ಹಾಗೆಯೇ ಧನ್ವಂತರಿ ದೇವರ ಬಗ್ಗೆ ಹೇಳಬೇಕು ಅಂದರೆ ಜಗತ್ತಿನ ಮೊದಲ ವೈದ್ಯ ಅಂತ ಕೂಡ ಕರೆಯಲಾಗುತ್ತೆ. ನಾನು ಮುಂಚೆನೇ ಹೇಳಿದೆ, ವಿಷ್ಣುವಿನ ಅವತಾರ ಅಂದರೆ ಅದು ಧನ್ವಂತರಿ. ಈ ಒಂದು ಧನ್ವಂತರಿ ಮಂತ್ರವನ್ನು ಯಾರು ಪ್ರತಿನಿತ್ಯ ಪಠನೆ ಮಾಡ್ತಾ ಬರ್ತಾರೆ ಅವರಿಗೆ ಅನಾರೋಗ್ಯದಿಂದ ಮುಕ್ತಿ ಅನ್ನೋದು ಸಿಗುತ್ತೆ. ಬಹಳ ದಿನಗಳಿಂದ ನೀವು ಏನಾದರೂ ತುಂಬ ಕಾಯಿಲೆಯಿಂದ ಬಳಲ್ತಾ ಇದ್ದರೆ ನೀವು ಪ್ರತಿನಿತ್ಯ ಧನ್ವಂತರಿ ಮಂತ್ರವನ್ನು ಹೇಳಿ, ಖಂಡಿತವಾಗ್ಲೂ ನಿಮಗೆ ಆ ಒಂದು ಕಾಯಿಲೆ ವಾಸಿಯಾಗತ್ತೆ. ಭಕ್ತಿಪೂರ್ವಕವಾಗಿ ಈ ಒಂದು ಮಂತ್ರವನ್ನು ಪ್ರತಿನಿತ್ಯ ಒಂದು ಬಾರಿ ಆದರೂ ಹೇಳಿ. ಸಾಧ್ಯವಾದರೆ ಮಂತ್ರಗಳನ್ನು ನೀವು ಜಾಸ್ತಿ ಪಠನೆ ಮಾಡ್ಬೋದು. ನೂರ ಎಂಟು ಬಾರಿ ಹೇಳಿದ್ರೂ ತುಂಬಾ ಒಳ್ಳೆಯದು. ನಾವು ಎಷ್ಟು ಮಂತ್ರಗಳನ್ನು ಹೇಳ್ತೀವೋ ಅಷ್ಟು ಒಳ್ಳೆಯದಾಗತ್ತೆ. ಯಾಕೆಂದರೆ ಮಂತ್ರಗಳನ್ನು ಹೇಳೋದ್ರಿಂದ ಯಾವತ್ತೂ ಕೆಟ್ಟದಂತೂ ಆಗೋದಿಲ್ಲ. ಎಷ್ಟು ಸಲನಾದರೂ ನಾವು ಹೇಳ್ಬೋದು. ಇದರಿಂದ ನಿಮಗೆ ಒಳ್ಳೆಯದಾಗತ್ತೆ. ಆದಷ್ಟು ಹೇಳೋಕ್ಕೆ ನೀವು ಪ್ರಯತ್ನ ಪಡಿ. ಆಗಲಿಲ್ಲ ಅಂದರೆ ಒಂದು ಸಲನಾದರೂ ಹೇಳಿ. ಇಲ್ಲ ನಮಗೆ ಹೇಳಕ್ಕೆ ಬರಲ್ಲ ಅನ್ನೋರು ಆಡಿಯೋ ಮುಖಾಂತರನಾದರೂ ಕೇಳ್ಬೋದು. ಯೂಟ್ಯೂಬಲ್ಲಿ ಧನ್ವಂತರಿ ಮಂತ್ರ ಅಂತ ಸರ್ಚ್ ಮಾಡಿದ್ರೆ ನಿಮಗೆ ವಿಡಿಯೋಗಳು ಸಿಗುತ್ತೆ. ವಿಡಿಯೋ ಮುಖಾಂತರನಾದರೂ ನೀವು ಪ್ರತಿನಿತ್ಯ ಕೇಳಿ ಹೇಳಿ, ತುಂಬಾ ಒಳ್ಳೆಯದಾಗುತ್ತೆ. ಈ ಒಂದು ಮಂತ್ರವನ್ನು ನೀವು ಹೇಳಲೇಬೇಕು, ಇದರಿಂದ ತುಂಬಾ ಒಳ್ಳೆಯದಾಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ. ಧನ್ವಂತರಿ ಅಂದರೆ ವಿಷ್ಣುವಿನ ಅವತಾರ ಅಂತಲೇ ಹೇಳಿದೆ. ನಿಮ್ಮ ಮನೇಲಿ ಧನ್ವಂತರಿಯ ಫೋಟೋ ಇಲ್ಲ ಅಂದರೆ ನೀವು ವಿಷ್ಣುವಿನ ಫೋಟೋ ಇದ್ದರೂ ಪರವಾಗಿಲ್ಲ, ಪೂಜೆ ಮಾಡಿ ಈ ಒಂದು ಮಂತ್ರವನ್ನು ಹೇಳಿ.
ಇವತ್ತಿನ ವಿಡಿಯೋಲಿ ಧನ್ವಂತರಿ ಮಂತ್ರದ ಬಗ್ಗೆ ಹಾಗೆ ರಾಯರ ನಲವತ್ತೆಂಟು ದಿನಗಳ ವ್ರತದ ಬಗ್ಗೆ ಕೂಡ ಮಾಹಿತಿನ ತಿಳಿಸಿಕೊಟ್ಟಿದ್ದೀನಿ. ಈ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.